ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಒಂದಿಷ್ಟು ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ಈ ಪ್ರಶ್ನೆಗಳು ವಿಲೇಜ್ ಅಕೌಂಟೆಂಟ್, PDO ಮತ್ತು KPSC group C ಯಾವುದೇ ಇರಲಿ, ಅಂದರೆ ಎಲ್ಲೆಲ್ಲಿ ಸಾಮಾನ್ಯ ಕನ್ನಡ ಸಿಲೆಬಸ್ ಇದೆಯೋ ಆ ಒಂದು ಪರೀಕ್ಷೆಗಳಿಗೆ ಯೂಸ್ಫುಲ್ ಆಗುವಂಥ ಪ್ರಶ್ನೆಗಳನ್ನು ತೊಗೊಂಡು ಬಂದಿದ್ದೀನಿ. ಆಲ್ರೆಡಿ ಇದ್ರ ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ, ಇದೇ ಒಂದು ಪ್ರಶ್ನೆಗಳನ್ನು ತೊಗೊಂಡು ಬಂದಿದ್ದೀನಿ, ಅಂದರೆ ಕನ್ನಡ ಪ್ರಶ್ನೆಗಳನ್ನು ತೊಗೊಂಡು ಬಂದಿದ್ದೀನಿ. ಈಗ ಮತ್ತೊಂದಿಷ್ಟು ತೊಗೊಂಡು ಬಂದಿದ್ದೀನಿ. ಆ ವಿಡಿಯೋ ತಾವು ನೋಡ್ತೀರಂದರೆ ಈ ಒಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆ ಕ್ವಶನ್ಸು ಸಾಲ್ವ್ ಮಾಡಿ. ಅಲ್ಲಿ ಒಂದು 25 ಪ್ರಶ್ನೆಗಳು ಸಾಲ್ವ್ ಮಾಡಿದ್ದೀನಿ. ಇವತ್ತು ಒಂದು 20-25 ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆನೂ ಕೂಡ ನಿಮಗೆ ಯೂಸ್ಫುಲ್ ಆಗಿರುವಂಥ ವಿಡಿಯೋಗಳು ಸಿಗ್ತಾ ಹೋಗ್ತವೆ. ಫಸ್ಟ್ ನೋಡೋಣ, ಕೆಳಗೆ ಕೊಟ್ಟಿರುವ 4 ಪದಗಳಲ್ಲಿ ಸಮಾನವಾದ ಅಂಶವಿರುವ 3 ಪದಗಳಿವೆ, ಭಿನ್ನವಾಗಿ ಉಳಿದಿರುವ ಪದವನ್ನು ಅಂದರೆ ಒಂದು ಆರ್ಡರ್ ತೆಗಿಬೇಕಂತ, ಭಿನ್ನವಾಗಿರುವ ಪದವನ್ನು ಹುಡುಕಬೇಕು, ಅದು ನಿಮ್ಮ ಆನ್ಸರ್ ಆಗಿರಬೇಕು ಅಂತಿದೆ. ಓಕೆ, ಸೊ ಇಲ್ಲಿ ಕ್ವಶನ್ ನಂಬರ್ 1 ಇದೆ. ಕ್ವಶನ್ ನಂಬರ್ 1ನಲ್ಲಿ ಫಸ್ಟ್ ಆಪ್ಷನ್ ಎ ಇದೆ ನೋಡಿ, ಶೂನ್ಯ ವೇಳೆ ಇದೆ. ಆಪ್ಷನ್ ಬಿ ಬಡ್ಡಿ ದರ ಇದೆ. ಆಪ್ಷನ್ ಸಿ ಪ್ರಶ್ನೋತ್ತರ ಅವಧಿ ಇದೆ. ಆಪ್ಷನ್ ಡಿ ನಿಲುವಳಿ ಸೂಚನೆ ಅಂತಿದೆ. ಓಕೆ, ಸೊ ಇದರಲ್ಲಿ ಯಾವುದು ಒಂದು ಗುಂಪಿಗೆ ಸೇರದ ಪದ ಅಂತ ಹುಡುಕಬೇಕು ನಾವು. ಇಲ್ಲಿ ಬಡ್ಡಿ ದರ ಆಗುತ್ತೆ ನೋಡಿ, ಬಿ ಆನ್ಸರ್ ಆಗುತ್ತೆ. ಯಾಕಂದರೆ ಇವೆಲ್ಲ ನಾವು ನೋಡ್ತೇವೆ ಸಂಸತ್ತಿನಲ್ಲಿ ಅಥವಾ ನಮ್ಮ ವಿಧಾನಸಭೆಗಳಲ್ಲಿ ಇವೆಲ್ಲ ಬಳಸ್ತಾರೆ. ಶೂನ್ಯ ವೇಳೆ, ಜೀರೋ ಅವರ್ ಅಂತ ಕರಿತೀವಿ. ಪ್ರಶ್ನೋತ್ತರ ವೇಳೆ, ಶೂನ್ಯ ವೇಳೆ, ಇವೆಲ್ಲ. ಶೂನ್ಯ ವೇಳೆ ಅನ್ನೋದು ಜಗತ್ತಿನ ಯಾವ ರಾಷ್ಟ್ರದಲ್ಲಿ ಇಲ್ಲ, ಇಂಡಿಯಾದಲ್ಲಿ ಮಾತ್ರ ಇದೆ. ಇದು ಇಂಡಿಯನ್ ಇನ್ವೆನ್ಷನ್, ಇದು ಭಾರತೀಯ ಅನ್ವೇಷಣೆ ಅಂತ ನೆನ್ಪಿಟ್ಟುಕೊಳ್ಳಿ, ಸಂವಿಧಾನದಲ್ಲಿ ಓದ್ತೀರ. ಶೂನ್ಯ ವೇಳೆ ಇದು ಒಂದು ಸಂಸತ್ತಿನ ವ್ಯವಹಾರಕ್ಕೆ ಅಥವಾ ಕಲಾಪಗಳ ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದು. ನೆಕ್ಸ್ಟ್ ಪ್ರಶ್ನೋತ್ತರ ಅವಧಿ ಕೂಡ ಅಷ್ಟೇ, ಕ್ವಶನ್ ಅವರ್. ನೆಕ್ಸ್ಟ್ ನಿಲುವಳಿ ಸೂಚನೆ, ಇವೆಲ್ಲ ಸಂಸತ್ತಿನಲ್ಲಿ ಅಥವಾ ವಿಧಾನಸಭೆಗಳಲ್ಲಿ ಕಲಾಪಗಳಲ್ಲಿ ನಾವು ನೋಡ್ತೇವೆ, ಅಧಿವೇಶನಗಳ ಕಲಾಪಗಳಲ್ಲಿ ನೋಡ್ತೇವೆ. ಆದರೆ ಬಡ್ಡಿ ದರದಕ್ಕೆ ಸಂಬಂಧ ಇಲ್ಲ. ಇಲ್ಲಿ ಗುಂಪಿಗೆ ಸೇರದ ಪದ ಬಿ ಆನ್ಸರ್ ಆಗುತ್ತೆ. ಓಕೆ, ಎಸ್, ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ. All right, next question. Next ಗುಂಪಿಗೆ ಸೇರದ ಪದ 4 ಆಪ್ಷನ್ ಇದೆ ನೋಡಿ. ಪದ್ಮಗಣ, ಚಂಪಕಮಾಲೆ, ಗಣಪರಿ ವೃತ್ತಿ, ಮುಡಿ ಅಂತ ಇದೆ. ಆಪ್ಷನ್ ಎ ಪದ್ಮಗಣ, ಆಪ್ಷನ್ ಬಿ ಚಂಪಕಮಾಲೆ, ಆಪ್ಷನ್ ಸಿ ಗಣಪರಿ ವೃತ್ತಿ, ಆಪ್ಷನ್ ಡಿ ಮುಡಿ ಅಂತಿದೆ. ಸೊ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಬಿ ಆನ್ಸರ್ ಆಗುತ್ತೆ. ಬಿ ಆನ್ಸರ್ ಆಗುತ್ತೆ. ಯಾಕೆ ಆನ್ಸರ್ ಆಗುತ್ತೆ ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ ನೋಡಿ. ಪದ್ಮಗಣ ಹೊಸಗನ್ನಡ ಛಂದಸ್ಸು, ಛಂದಸ್ಸುಗಳು ತಾವು ಓದಿರ್ತೀರಿ, ಗೊತ್ತಿರುತ್ತೆ. ಗಣಪರಿ ವೃತ್ತಿ ಹೊಸಗನ್ನಡ ಛಂದಸ್ಸು, ಅದನ್ನು ಕೂಡ ಹೊಸಗನ್ನಡ. ಮುಡಿ ಅನ್ನೋದು ಹೊಸಗನ್ನಡ ಛಂದಸ್ಸು, ಆದರೆ ಚಂಪಕಮಾಲೆ ಅನ್ನೋದು ಹಳಗನ್ನಡ. ಹೀಗಾಗಿ ಗುಂಪಿಗೆ ಸೇರದ ಪದ ಚಂಪಕಮಾಲೆ. ನೆನ್ಪಿಟ್ಕೋತೀರಲ್ಲ, ಗುಂಪಿಗೆ ಸೇರದ ಪದ ಚಂಪಕಮಾಲೆ. ಓಕೆ, ಸೊ ನೆಕ್ಸ್ಟ್ ಇನ್ನೂ ಭಾಳಷ್ಟು ಕ್ವಶನ್ಸ್ಗಳನ್ನು ನಾನು ಸಾಲ್ವ್ ಮಾಡೋಕ್ಕಿಂತ ಮುಂಚೆ ನಿಮಗೆ 8 ಪ್ರಶ್ನೆ ಪತ್ರಿಕೆಗಳು ಕನ್ನಡ ಇದೆ ನೋಡಿ. ಸಾಮಾನ್ಯ ಕನ್ನಡ ಸಾಮಾನ್ಯ ಕನ್ನಡಕ್ಕೆ 8 ಪ್ರಶ್ನೆ, ಇದೇ ಥರ ಪ್ರಶ್ನೆ ಇದೆ. ನೀವು ಮುಂದಿನ ಪ್ರಶ್ನೆಗಳು ನೋಡಿ, ತುಂಬ ಸ್ಟ್ಯಾಂಡರ್ಡ್ ಇದೆ ಕ್ವಶನ್ಸ್. ಅನಾಹುತ ಪ್ರಶ್ನೆಗಳನ್ನು ತೊಗೊಂಡು ಬಂದಿದ್ದೀನಿ. ಈ 8 ಪ್ರಶ್ನೆ ಪತ್ರಿಕೆಗಳು ತಾವು ತೊಗೋಬೋದು. ಆದರೆ ಏನಪ್ಪ ಅಂದರೆ ಒಂದು ಪ್ರಶ್ನೆ ಪತ್ರಿಕೆಗೆ 20 ರುಪೀಸ್, ಜಸ್ಟ್ 20 ರುಪೀಸ್, ಭಾಳ ಏನಲ್ಲ. ಓಕೆ, ಒಂದು ಸಲ ನೀವು ಹೋಗಿ ಧಾಬಾದಾಗ ಊಟ ಮಾಡಿ ಬಂದರೆ 500,000 ರೂಪಾಯಿ ಬಿಲ್ ಆಗುತ್ತೆ. ಪುಸ್ತಕಗಳಿಗೆ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಹತ್ರ ಜಾಸ್ತಿ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತೀರ ಅಂತ ಅನ್ಕೋತಿದ್ದೀನಿ. ಆನ್ಲೈನು, ಆಫ್ಲೈನ್ ಎಲ್ಲೆಲ್ಲಿ ಪ್ರಶ್ನೆ ಪತ್ರಿಕೆಗಳು ಸಿಗುತ್ತೋ ತಂದು ಸಾಲ್ವ್ ಮಾಡ್ತಾ ಇರಬೇಕು. ನಿಮ್ಮ ಸಕ್ಸಸ್, ಕೀ ಟು ಸಕ್ಸಸ್, ನಿಮ್ಮ ಜೀವನದ ಯಶಸ್ವಿ ಪ್ರಶ್ನೆ ಪತ್ರಿಕೆಗಳು ಯಾರು ಹೆಚ್ಚಿಗೆ ಸಾಲ್ವ್ ಮಾಡ್ತಾರೋ ಅವ್ರಿಗೆ ಸಿಗುತ್ತೆ, ಇದು ಗ್ಯಾರಂಟಿ ಕೊಡ್ತೀನಿ. ಓಕೆ, ಸೊ 8 ಪ್ರಶ್ನೆ ಪತ್ರಿಕೆಗಳಿಗೆ 160 ಆಗುತ್ತೆ. ಇದು PDF ಕಳಿಸ್ತೀನಿ ನಿಮಗೆ. ವಾಟ್ಸಪ್ ಮಾಡಬೇಕು ನೀವು ಈ ನಂಬರ್ಗೆ 70265836. ನೀವು KA ಅಂತ ಟೈಪ್ ಮಾಡಿದ್ರೆ ಸಾಕು. ಈ ವಾಟ್ಸಪ್ ನಂಬರ್ಗೆ KA ಅಂತ ಟೈಪ್ ಮಾಡಬೇಕು, 160 ಫೋನ್ಪೇ ಮಾಡಬೇಕು. ನಾನು ನಿಮಗೆ 8 ಪ್ರಶ್ನೆ ಪತ್ರಿಕೆಗಳನ್ನು ಕಳಿಸ್ತೇನೆ. ಸಾಮಾನ್ಯ ಕನ್ನಡ ತುಂಬ ಸ್ಟ್ಯಾಂಡರ್ಡ್ ಇದೆ questions, completely PDO, village accountant ಈ ಪರೀಕ್ಷೆಗಳಿಗೆ ಯೂಸ್ ಆಗಬೇಕು, ರೈಟ್. ಅದೇ ಥರ ಜನರಲ್ ಇಂಗ್ಲೀಷು ಕೂಡ 10 ಪ್ರಶ್ನೆಗಳು ಮಾಡಿದ್ದೀನಿ. 10 ಕ್ವಶನ್ ಪೇಪರ್ಸ್ ಇದೆ, ಅದನ್ನು ಸೇಮ್ 20 ರುಪೀಸ್ PDF ನಿಮಗೆ ಸಾಫ್ಟ್ ಕಾಪಿ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ. ಸೇಮ್ ಅದೇ ನಂಬರ್ಗೆ ನೀವು ಜನರಲ್ ಇಂಗ್ಲೀಷ್ G ಅಂತ ಟೈಪ್ ಮಾಡಬೇಕು. ನಿಮಗೆ ಎರಡೂ ಬೇಕಂದರೆ ಕನ್ನಡ ಪ್ಲಸ್ G ಅಂತ ಟೈಪ್ ಮಾಡಿ 360 ಆಗುತ್ತೆ ಎರಡು ಸೇರಿದ್ರೆ, ಬಟ್ ನಿಮಗೆ 350 10 ರುಪೀಸ್ ಡಿಸ್ಕೌಂಟ್ ತೊಗೊಳ್ಳಿ. ಕ್ಲಿಯರ್ ಇದೆಯಾ? ಸೊ ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಇಂಗ್ಲೀಷ್ ಕ್ವಶನ್ಸು ತುಂಬ ಸ್ಟ್ಯಾಂಡರ್ಡ್ ಇದೆ. ಜನರಲ್ ಇಂಗ್ಲೀಷ್ ನಿಮ್ಗೆ ಗೊತ್ತಿದೆ, ತಮಗೆಲ್ಲ ಗೊತ್ತಿದೆ. ಕನ್ನಡದಲ್ಲಿ 35 ಮಾರ್ಕ್ಸಿಗೆ ಇರುತ್ತೆ general Kannada, village accountant, PDOದಲ್ಲೆಲ್ಲ. Next general English ಕೂಡ 35 ಮಾರ್ಕ್ಸ್ಗೆ. ಸೊ ಟೋಟಲ್ 70 ಮಾರ್ಕ್ಸಿಗೆ ನಾನು ಕ್ವಶನ್ಸ್ ಭಾಳಷ್ಟು ಕವರ್ ಮಾಡಿದ್ದೀನಿ. ತುಂಬ ಯೂಸ್ಫುಲ್ ಆಗುವಂಥದ್ದು, ತುಂಬ ಕ್ವಶನ್ಸ್ ರಿಪೀಟ್ ಆಗುವಂಥ ಚಾನ್ಸಸ್ ತುಂಬ ಇದೆ. ಓಕೆ, ಆಲ್ ರೈಟ್. ಈ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿಕೊಂಡು ನೀವು ವಾಟ್ಸಪ್ ಮಾಡಿ. ಮುಂದೆ ಹೋಗೋಣ. All right, question number 3. ಇದರಲ್ಲಿ ಈಗ ಈ ಒಂದು 4 ಆಪ್ಷನಲ್ಲಿ ಗುಂಪಿಗೆ ಸೇರದ ಪದವನ್ನು ತೆಗಿಬೇಕು. ಈಗ ನಾವು ಹೊರಮೈ, ಒಳಮೈ, ಒಳಗೆರೆ, ಕಲ್ಲಿದ್ದಲು ಅಂತಿದೆ. ಸಿಂಪಲ್ಲಿ ಗೆಸ್ ಮಾಡ್ಬೋದಾ? ಹೊರಮೈ, ಒಳಮೈ, ಒಳಗೆರೆ, ಕಲ್ಲಿದ್ದಲು ಅಂತಿದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಡಿ ಆಗುತ್ತೆ, ಕಲ್ಲಿದ್ದಲು. ನೋಡಿ, ಹೊರಮೈ ಅಂಸಿ ಸಮಾಸ ಬರುತ್ತೆ, ಒಳಮೈ ಅಂಸಿ ಸಮಾಸ, ಒಳಗೆರೆ ಅಂಸಿ ಸಮಾಸ, ಕಲ್ಲಿದ್ದಲು ತತ್ಪುರುಷ ಸಮಾಸ ಆಗುತ್ತೆ. ಓಕೆ, ಕಲ್ಲಿದ್ದಲು ತತ್ಪುರುಷ ಸಮಾಸ. ಹೀಗಾಗಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಡಿ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 4. ಇದರಲ್ಲಿ ಯಾವುದು ಗುಂಪಿಗೆ ಸೇರದ ಪದವನ್ನು ಹುಡುಕ್ಬೇಕು ನಾವು? ಮನ್ಸನ ಕಣ್ಣಿಗೆ ಮರ ಸಿಡಿತು, ಕಾಲುಂಟು ನಡೆಯದು, ಮೂಲೆಯಲ್ಲಿ ಕಟ್ಟಿಹುವುದು, ಬಾಲಾರನೊಮ್ಮೆ ಹೊರುವುದು, ಇದು ಯಾವುದು ಅಂತಿದೆ. ನೆಕ್ಸ್ಟ್ ಆಪ್ಷನ್ ಸಿ, ಮಕ್ಕಳಿಲ್ಲದ ಮನೆ ಒಕ್ಕಲಿಲ್ಲದ ಊರು ಅಂತಿದೆ. ಆಪ್ಷನ್ ಡಿ, ಮಡಿಕೆ ಒಡೆಯೋಕೆ ದೊಣ್ಣೆ ಬೇಕಾ ಅಂತ ಇದೆ. ಸೊ ಇಲ್ಲಿ ಈ 4 ಸ್ಟೇಟ್ಮೆಂಟ್ಸ್ಗಳಲ್ಲಿ, 4 ಆಪ್ಷನ್ಸ್ಗಳಲ್ಲಿ ಒಂದು ಗುಂಪಿಗೆ ಸೇರದ ಆಪ್ಷನ್ಸ್ ಇದೆ. ಅದು ಯಾವುದು ಅಂತ ಬಂದರೆ ಬಿ ಆನ್ಸರ್ ಆಗುತ್ತೆ. ಯಾಕೆ ಅಂತ ತೋರಿಸ್ತೀನಿ, ಯಾಕಂದರೆ ಇದು ಒಗಟು, ಅವೆಲ್ಲ ಗಾದೆ ಮಾತುಗಳು ಅಂತ ನಾವು ನೋಡ್ತೇವೆ. ಉಳಿದಿದ್ದೆಲ್ಲ ಗಾದೆ ಮಾತುಗಳು. ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ ನೋಡಿ. ಮನುಷ್ಯನ ಕಣ್ಣಿಗೆ ಮರ ಸಿಡಿತು, ಇದು ಗಾದೆ.
ನೆಕ್ಸ್ಟ್ ಬಿ ಆಪ್ಷನ್ ಇದೆಯಲ್ಲ, ಇದು ಒಗಟು ಯಾವುದು ಅಂತ ಕೇಳಿದಾನೆ, ಹೌದಾ? ನೀವು ಒಗಟು ಬಿಡಿಸ್ಬೇಕು. ಮಕ್ಕಳಿಲ್ಲದ ಮನೆ ಒಕ್ಕಲಿಲ್ಲದ ಊರು, ಇದು ಗಾದೆ. ನೆಕ್ಸ್ಟ್ ಮಡಕೆ ಒಡೆಯೋಕೆ ದೊಣ್ಣೆ ಬೇಕಾ, ಇದನ್ನು ಕೂಡ ಗಾದೆ. ಹೀಗಾಗಿ ಮೂರು ಗಾದೆಗಳಿದೆ, ಒಂದು ಒಗಟಿದೆ. ಒಗಟು ಗುಂಪಿಗೆ ಸೇರದ ಪದ, answer B. Next question number 5, ಇದರಲ್ಲಿ ಯಾವುದು ಗುಂಪಿಗೆ ಸೇರಿಲ್ಲ ಅನ್ನೋದು ಹುಡುಕಬೇಕು. ಸೆನೆಗಲ್, ಕಿನ್ಯಾ, ಇಥೋಪಿಯಾ, ಬ್ರೆಜಿಲ್ ಅಂತಿದೆ. ಸೆನೆಗಲ್, ಕಿನ್ಯಾ, ಇಥೋಪಿಯಾ, ಬ್ರೆಜಿಲ್ ಇವೆಲ್ಲ ರಾಷ್ಟ್ರಗಳು. ಗೆಸ್ ಮಾಡಿದ್ರೆ ಆನ್ಸರ್ ಇಲ್ಲಿ ಆನ್ಸರ್ ಯಾವುದಾಗುತ್ತೆ? ಬ್ರೆಜಿಲ್ ಆಗುತ್ತೆ. ಯಾಕಂದರೆ ಇದು ಆಫ್ರಿಕಾ ಖಂಡದಲ್ಲಿ ಬರುವಂಥದ್ದು, ಇದನ್ನು ಕೂಡ ಆಫ್ರಿಕಾ ಖಂಡದಲ್ಲಿ ಬರುವಂಥದ್ದು, ಇದನ್ನು ಕೂಡ ಆಫ್ರಿಕಾ ಖಂಡದಲ್ಲಿ ಬರುವಂಥದ್ದು, ಗೊತ್ತಿದೆಯಾ? ಸೊ ಬ್ರೆಜಿಲ್ ಮಾತ್ರ ದಕ್ಷಿಣ ಅಮೆರಿಕ ಖಂಡದಲ್ಲಿ ಬರುತ್ತೆ. ಇಥಿಯೋಪಿಯಾದ ಬಗ್ಗೆ ನಿಮಗೆ ಗೊತ್ತಿರಲಿ, ಕಾಫಿ ಜಗತ್ತಿನಲ್ಲಿ ಫಸ್ಟ್ ಕಾಫಿ ಬೆಳೆಯಕ್ಕೆ ಶುರು ಮಾಡಿದಿವ್ರೆ, ಜಗತ್ತಿಗೆ ಕಾಫಿ ಪರಿಚಯಿಸಿದವರು ಇವರೇ. ಈ ಇಥಿಯೋಪಿಯಾ ದೇಶದ ರಾಜಧಾನಿ ಅಡೀಸ್ ಅಬಾಬಾ. ಅಡೀಸ್ ಅಬಾಬಾ, ಅಡೀಸ್ ಅಬಾಬಾ. ಇದು ಯಾಕೆ ಇಂಪಾರ್ಟೆಂಟಪ್ಪ ಅಂದರೆ ಇಲ್ಲಿ ಆಫ್ರಿಕನ್ ಯೂನಿಯನ್, ಆಫ್ರಿಕಾ ಖಂಡದಲ್ಲಿ 54 ರಾಷ್ಟ್ರಗಳಿದೆ. ಆಫ್ರಿಕಾ ಖಂಡದಲ್ಲಿ 54 ರಾಷ್ಟ್ರಗಳಿದೆ. ಇವುಗಳ ಒಂದು ಒಕ್ಕೂಟ, ಯೂನಿಯನ್ ಇದೆ. ಆ ಒಕ್ಕೂಟದ ಮುಖ್ಯ ಕಚೇರಿ ಅಡೀಸ್ ಅಬಾಬಾದಲ್ಲಿದೆ, ಗೊತ್ತಿರಲಿ. ಇದು ನಿಮಗೆ GKದಲ್ಲಿ ಬರ್ಬೋದು. ಆಫ್ರಿಕಾ ಖಂಡದಲ್ಲಿ ಇರುವಂಥ ಎಲ್ಲ ರಾಷ್ಟ್ರಗಳ ಒಂದು ಗುಂಪಿಗೆ ಒಂದು ಹೆಡ್ ಕ್ವಾರ್ಟರ್ಸ್ ಬೇಕಲ್ಲ, ಒಂದು ಮುಖ್ಯ ಕಚೇರಿ, ಅದು ಅಡೀಸ್ ಅಬಾಬಾದಲ್ಲಿರುವಂಥದ್ದು, ಗೊತ್ತಿರಲಿ. African Union head quarters, Africa ಒಕ್ಕೂಟದ ಮುಖ್ಯ ಕಚೇರಿಯಲ್ಲಿದೆ, ಇಥಿಯೋಪಿಯಾ ದೇಶದ ರಾಜಧಾನಿಯಾಗಿರುವಂಥ ಅಡೀಸ್ ಅಬಾಬಾದಲ್ಲಿದೆ, ನೆನ್ಪಿಟ್ಕೊಳ್ಳಿ. ಓಕೆ, ಇಲ್ಲಿ ಗುಂಪಿಗೆ ಸೇರದ ಪದ ಬ್ರೆಜಿಲ್ ಆಗುತ್ತೆ. ಯಾಕಂದರೆ ನಾನು ಈಗ ಆಲ್ರೆಡಿ ಹೇಳಿದ್ದೀನಿ, ಸೆನೆಗಲ್ ಆಫ್ರಿಕಾ ಖಂಡದ ದೇಶ, ಕಿನ್ಯಾ ಆಫ್ರಿಕಾ ಖಂಡದ ದೇಶ, ಇಥಿಯೋಪಿಯಾ ಆಫ್ರಿಕಾ ಖಂಡದ ದೇಶ, ಬ್ರೆಜಿಲ್ ಅನ್ನೋದು ದಕ್ಷಿಣ ಅಮೆರಿಕ ಖಂಡದ ದೇಶ. ಹೀಗಾಗಿ ಇದು ಡಿ ಆನ್ಸರ್. ನೆಕ್ಸ್ಟ್ ಐದಾಯ್ತು ಈಗ ಕ್ವಶನ್. ನೆಕ್ಸ್ಟ್ ಬೇರೆ ಸೂಚನೆ ನೋಡೋಣ. ಕೆಳಗಿನ ವಾಕ್ಯಗಳಲ್ಲಿ 6ರಿಂದ 8 ಗೆರೆ ಎಳೆಯಲಾದ ಪದಗಳಲ್ಲಿ ದೋಷವಿದ್ದರೆ, ನೋಡಿ ಈ ಥರ ಗೆರೆ ಎಳೆದಿರ್ತಾರೆ, ಅದರಲ್ಲಿ ದೋಷವಿದ್ದರೆ ಅದನ್ನು ಸರಿಪಡಿಸಲು ಮುಂದೆ ಕೊಟ್ಟಿರುವ ಪರ್ಯಾಯ ರೂಪಗಳಲ್ಲಿ ಸೂಕ್ತವಾದದ್ದನ್ನು ಗುರುತಿಸಿ, ದೋಷವಿಲ್ಲದಿದ್ದರೆ ಸುಧಾರಣೆ ಬೇಕಿಲ್ಲ, ಆಗ ಡಿ ಅನ್ನು ಗುರುತಿಸಿ ಅಂತ ಇದೆ. ಓಕೆ ರೈಟ್, ಈಗ ಫಸ್ಟ್ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ 6 ನೋಡೋಣ. ಅನ್ಯಪದ ಪ್ರಧಾನ ಸಮಾಸವನ್ನ ಬಹುರ್ವಿ ಸಮಾಸ ಎನ್ನುತ್ತಾರೆ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ ಅಂತ ನೀವು ಚೆಕ್ ಮಾಡಬೇಕು. ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದೆಯಾ? ಇದೆ. ಸೊ ಬಹುರ್ವಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಅದು ತಪ್ಪಾಗಿದೆ. ಇದು ನೋಡಿ ಬಹುರ್ವಿ ಅನ್ನೋದು ಇದು ಬಿ ಆನ್ಸರ್ ಆಗಬೇಕು, ಹೌದಾ? ತಮಗೆ ಗೊತ್ತಿರುತ್ತೆ ಭಾಳ ಜನರಿಗೆ. ಬ ಬರ್ದು, ಹೂ ಬರ್ದು, ವಿ ಬರ್ದು, ರದತ್ ಕೊಟ್ಟು ದೀರ್ಘ ಬಂದು ಹಿ ಬರಿಬೇಕು. ಕ್ಲಿಯರ್ ಇದೆಯಾ? ಸೊ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಆನ್ಸರು ಬಿ ಆಗುತ್ತೆ, ಬಿ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 7 ನೋಡಿ. ಸಿರಸಿಯಲ್ಲಿ ಮರಿಕಂಬ ದೇವಾಲಯವಿದೆ ಇದೆ ಅಂತಿದೆ. ಸಿರಸಿಯಲ್ಲಿ ಮರಿಕಂಬ ದೇವಾಲಯವಿದೆ, ಇದು ತಪ್ಪಿದೆ. ಮರಿಕಂಬ ಅನ್ನೋದು ತಪ್ಪಿದೆ, ಮಾರಿಕಾಂಬ ಆಗ್ಬೇಕದು, ಸಿ ಆನ್ಸರ್ ಆಗ್ಬೇಕು, ಹೌದಾ? ಏಳನೇದು ಸಿ, ಮಾರಿಕಾಂಬ ದೇವಸ್ಥಾನವಿದೆ ಅಂತ ಹೇಳಬೇಕು. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಸಿ ಆಗುತ್ತೆ ನೋಡಿ, ಮಾರಿಕಾಂಬ. ನೆಕ್ಸ್ಟ್ ಕ್ವಶನ್ ನಂಬರ್ 8 ನೋಡಿ. ರಾಮಾಯಣವನ್ನು ಓದಿ ಶತ್ರುಘ್ನನ ಬಗ್ಗೆ ತಿಳಿದುಕೊಂಡೆ. ಶತ್ರುಘ್ನ ಇದು ನೋಡಿ ಸ್ಪೆಲ್ಲಿಂಗ್ ಸರಿ ಇದೆಯಾ? ಅಕ್ಷರಗಳು ಸರಿ ಇದೆಯಾ?
ಎ ಆಗುತ್ತೆ ಆನ್ಸರ್, ಶತ್ರುಘ್ನ. ಕರೆಕ್ಟ್ ಸ್ಪೆಲ್ಲಿಂಗ್ ಅದೇ ತಾನೆ, ಶತ್ರುಘ್ನ. 8ನೇದಕ್ಕೆ ಎ ಆಗುತ್ತೆ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಎ ಆಗುತ್ತೆ. ಶತ್ರುಘ್ನ ಎಂಬುದು ಸರಿ ರೂಪ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಎ. ನೆಕ್ಸ್ಟ್ ನೋಡಿ, ಮತ್ತೊಂದು ಸೂಚನೆ ನೋಡೋಣ. ಈಗ ಮುಂದೆ ಕೊಡಲಾದ 4 ರೂಪಗಳಲ್ಲಿ ಸರಿಯಾದದನ್ನು ಗುರುತಿಸಿ ಅಂತಿದೆ. ಸೊ 4 ರೂಪ ಇದೆ, ಅದರಲ್ಲಿ ಒಂದು ಗುರುತಿಸಬೇಕು. 9, 10, 2 ಪ್ರಶ್ನೆಗಳಿದೆ. ಕ್ವಶನ್ ನಂಬರ್ 9 ನೋಡಿ, ಶಿವಕೋಟ್ಯಾಚಾರ್ಯ, ಶಿವಕೋಟ್ಯಾಚಾರ್ಯ ಯಾವುದು ಸ್ಪೆಲ್ಲಿಂಗ್ ಕರೆಕ್ಟ್ ಅಂತ ಹುಡುಕ್ಬೇಕು ನೀವು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಇಲ್ಲಿ, ಸರಿಯಾದದ್ದು ಯಾವುದು ಅಂತ ಹೇಳಬೇಕು. ಸಿ ಆನ್ಸರ್ ಆಗುತ್ತೆ ನೋಡಿ, ಶಿವಕೋಟ್ಯಾಚಾರ್ಯ ಕರೆಕ್ಟಾ? ಶಿವಕೋಟ್ಯಾಚಾರ್ಯ ಸಿ ಆನ್ಸರ್ ಆಗಬೇಕು. 9ನೇ ಪ್ರಶ್ನೆಗೆ ಸಿ ಆನ್ಸರ್, ಸಿ ಇದೆ ನೋಡಿ. ಓಕೆ, ನೆಕ್ಸ್ಟ್ 10ನೇ ಪ್ರಶ್ನೆ ನೋಡಿ, ಪರಿಭಾಷೆ ಯಾವುದಾಗಬೇಕು? ಪರಿಭಾಷೆ ಯಾವುದು ಕರೆಕ್ಟ್ ಸ್ಪೆಲ್ಲಿಂಗ್ ಅಂತಿದೆ. 10ನೇದು ಡಿ ಆಗುತ್ತೆ. ಪರಿಭಾಷೆ, ಭಾಷೆ ಬರಬೇಕಿಲ್ಲಿ, ಇಲ್ಲಿ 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 ಇಲ್ಲ. ಓಕೆ, ಎ ಮಿಸ್ ಆಗಿದೆ, ಬಿ ಡಿ ಇದೆ ನೋಡಿ. ಪರಿಭಾಷೆ 10ನೇದು ಡಿ ಆನ್ಸರ್, ಪರಿಭಾಷೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಸೂಚನೆ ನೋಡೋಣ. ಕೆಳಗಿನವುಗಳಲ್ಲಿ ಪ್ರಶ್ನೆ ಸಂಖ್ಯೆ 11ರಿಂದ 15ಗೆ ಗೆರೆ ಹಾಕಿದ ಭಾಗಗಳು ತಪ್ಪಾಗಿವೆ. ಅವುಗಳ ಮುಂದೆ ಕೊಟ್ಟ 4 ಪರ್ಯಾಯ ರೂಪಗಳಿಂದ ಸರಿಯಾದ ಉತ್ತರವನ್ನು ಗುರುತಿಸಿ ಅಂತಿದೆ. ಓಕೆ, ಸೊ ಇಲ್ಲಿ ಗೆರೆ ಹಾಕಿದಾರಲ್ಲ, ಇದಕ್ಕೆ ನಾವು ಏನು ಮಾಡಬೇಕು? ಸರಿಯಾದ ಉತ್ತರವನ್ನು ಗುರುತಿಸಬೇಕು. ಗೆರೆ ಹಾಕಿರೋದಕ್ಕೆ ಸರಿಯಾದ ಉತ್ತರವನ್ನು ಗುರುತಿಸಬೇಕು. ಅಮೃತಮತಿಯ ಪಾತ್ರ ಶಾಂತಿ ಪುರಾಣ ಕಾವ್ಯದಲ್ಲಿದೆ, ಸರಿನಾ ಇದು? ಅಮೃತಮತಿಯ ಪಾತ್ರ ಶಾಂತಿ ಪುರಾಣದಲ್ಲಿ ಇಲ್ಲ, ಯಶೋಧರ ಚರಿತೆಯಲ್ಲಿದೆ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಡಿ ಆನ್ಸರ್ ಆಗುತ್ತೆ ನೋಡಿ. ಅಮೃತಪತಿಯ ಪಾತ್ರ ಯಶೋಧರ ಚರಿತೆ ಕಾವ್ಯದಲ್ಲಿದೆ. ಅಮೃತಪತಿಯ ಪಾತ್ರ ಯಶೋಧರ ಚರಿತ್ರೆ ಕಾವ್ಯದಲ್ಲಿದೆ. ನೆಕ್ಸ್ಟ್ 12ನೇ ಪ್ರಶ್ನೆ ನೋಡಿ, ಪ್ರಭುಲಿಂಗ ಲೀಲೆಯನ್ನ ಬರೆದ ಚಾಮರಸ ಹಳೆಗನ್ನಡ ಕಾಲಘಟ್ಟಕ್ಕೆ ಸೇರಿದವನು ಅಂತಿದೆ. ಚಾಮರಸ ಯಾವ ಕನ್ನಡ? ಹಳೆಗನ್ನಡನ, ಮಧ್ಯದ ಕನ್ನಡನ, ಹೊಸಗನ್ನಡನ, ಯಾವುದು? ನಡುಗನ್ನಡನ? ಚಾಮರಸ ನಡುಗನ್ನಡಕ್ಕೆ ಸೇರಿದವನು, ಸಿ ಆನ್ಸರ್. 12ನೇದು ಸಿ ಆಗುತ್ತೆ ನೋಡಿ. ಓಕೆ, ಪ್ರಭುಲಿಂಗ ಲೀಲೆಯನ್ನು ಬರೆದ ಚಾಮರಸ ನಡುಗನ್ನಡ ಕಾಲಘಟ್ಟಕ್ಕೆ ಸೇರಿದವನು. ನಡುಗನ್ನಡ ನೆನ್ಪಿಟ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಭೀಮ ಕವಿ ಈಶ್ವರ ರಗಳೆಯನ್ನ ಬರೆದವರು ಕುಮುದೆಂದು, ಕರೆಕ್ಟಾ? ಭೀಮ ಕವೀಶ್ವರ ರಗಳೆ, ಭೀಮ ಕವೀಶ್ವರ ರಗಳೆಯನ್ನು ಬರೆದವರು ಭೀಮ ಕವಿ, ಡಿ ಆನ್ಸರ್. ಕುಮುದೆಂದು ಅಲ್ಲ, ಡಿ ಆನ್ಸರ್ ಆಗುತ್ತೆ, ಭೀಮ ಕವಿ, ನೆನ್ಪಿಟ್ಕೊಳ್ಳಿ. ಓಕೆ, ಅವ್ರ ಹೆಸರಲ್ಲೇ ಇದೆ, ಹೆಸರು ಕೂಡ ಅದರಲ್ಲೇ ಇದೆ. ನೆಕ್ಸ್ಟ್ ಕ್ವಶನ್ ನಂಬರ್ 14, ಕೊಟ್ಟ ಕುದುರೆಯನ್ನು ಏರಲಾರದೆ ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು, ಈ ವಚನದ ಸಾಲಿನ ಕರ್ತೃ ಚನ್ನಬಸವಣ್ಣ. ಇದು ಸರಿನಾ?
ಈ ವಚನವನ್ನು ಬರೆದವರು ಚನ್ನಬಸವಣ್ಣ ಅಲ್ಲ, ಅಲ್ಲಮ ಪ್ರಭುಗಳು. ಕಲ್ಯಾಣದಲ್ಲಿ ನಾವು ನೋಡ್ತೇವೆ, ನಾವು ಅನುಭವ ಮಂಟಪದ ಚೇರ್ಮನ್ ಆಗಿದ್ದರು ಅಲ್ಲಮ ಪ್ರಭು. ಅವರು ಈ ಒಂದು ವಚನವನ್ನು ಬರೆದಿದ್ದಾರೆ, ತಮಗೆ ಗೊತ್ತಿರಲಿ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಎ ಆಗುತ್ತೆ. ಕೊಟ್ಟ ಕುದುರೆಯನ್ನು ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ಈ ವಚನದ ಸಾಲಿನ ಕರ್ತೃ Allama Prabhu. Allama Prabhu. Okay, next Jugari cross. Jugari cross Poornachandra ತೇಜಸ್ವಿಯವರ ಕವನ ಸಂಕಲನ, ಸರಿನಾ? ಇದು ಅವರ ಕವನ ಸಂಕಲನವೇ? No, not at all. ಇದು ಅವರ ಕಾದಂಬರಿ, ನಾವೆಲ್. ಅವರ ಕಾದಂಬರಿ ಜುಗಾರಿ ಕ್ರಾಸ್ ಪೂರ್ಣಚಂದ್ರ ತೇಜಸ್ವಿ ಅವರ ಕಾದಂಬರಿ. ನೆನ್ಪಿಟ್ಟುಕೊಳ್ಳಿ, ಜುಗಾರಿ ಕ್ರಾಸ್ ಪೂರ್ಣಚಂದ್ರ ತೇಜಸ್ವಿ ಅವರ ಕಾದಂಬರಿ. ಓಕೆನಾ? ಇವೆಲ್ಲ ಇಂಪಾರ್ಟೆಂಟ್ ಇದೆ ಕ್ವಶನ್ಸು. ಇದೇ ಥರ ಇನ್ನೂ 8 ಪ್ರಶ್ನೆ ಪತ್ರಿಕೆಗಳಿದೆ, 8 ಮಾಡಿದ್ದೀನಿ ನಾನು. 20 ರುಪೀಸ್ಗೆ ಒಂದು 160 ತೊಗೊಳ್ಳಿ, ಏನು ಭಾಳ ಏನಲ್ಲ. ಒಂದು 3-4 ಸಲ ರಿವಿಷನ್ ಮಾಡ್ಕೊಳ್ಳಿ. ನನ್ನ ನಂಬರ್ ವಾಟ್ಸಪ್ ನೋಡಿದ್ರಲ್ಲ ಫಸ್ಟಿಗೆ, ತುಂಬಾ ಇಂಪಾರ್ಟೆಂಟ್ ಇದೆ, ಗ್ಯಾರಂಟಿ ಕ್ವಶನ್ಸ್ ರಿಪೀಟ್ ಆಗೋ ಚಾನ್ಸಸ್ ಇದೆ. ಓಕೆ, ನೆಕ್ಸ್ಟ್ ಕೆಳಗೆ ಕೊಟ್ಟಿರುವ 4 ಪದಗಳಲ್ಲಿ ಒಂದು ಮಾತ್ರ ಕನ್ನಡ ಪದ, ಉಳಿದ 3 ಅನ್ಯ ಭಾಷಾ ಪದಗಳು ಕನ್ನಡ ಪದವನ್ನು ಗುರುತಿಸಿ. ಎಸ್, ಈಗ ಕ್ವಶನ್ 16ರಿಂದ 17 2 ಪ್ರಶ್ನೆಗಳಿದೆ. ಇಲ್ಲಿ 3 ಅನ್ಯ ಭಾಷಾ ಪದಗಳಿದೆ, ಒಂದು ಕನ್ನಡ ಶಬ್ದ ಇದೆ, ಅದನ್ನು ಹುಡುಕ್ಬೇಕು ನಾವು, ಕನ್ನಡ ಶಬ್ದವನ್ನು ಹುಡುಕ್ಬೇಕು. ಕ್ವಶನ್ ನಂಬರ್ 16 ನೋಡಿ. ಆಪ್ಷನ್ ಎ ಜೀವನ, ಆಪ್ಷನ್ ಬಿ ಮುಖ್ಯ, ಆಪ್ಷನ್ ಸಿ ಗುರಿ, ಆಪ್ಷನ್ ಡಿ ಹಸ್ತ. ಯಾವುದಾಗುತ್ತೆ ಇಲ್ಲಿ? ಗುರಿ ಅನ್ನೋದು ಕನ್ನಡ ಪದ. ಇಲ್ಲಿ ಎಕ್ಸ್ಪ್ಲನೇಷನ್ದಲ್ಲಿದೆ. ಜೀವನ ಅನ್ನೋದು ಸಂಸ್ಕೃತ ಪದ, ಮುಖ್ಯ ಅನ್ನೋದು ಸಂಸ್ಕೃತ ಪದ, ಗುರಿ ಕನ್ನಡ ಪದ, ಗುರಿ ಕನ್ನಡ ಪದ, ಹಸ್ತ ಅನ್ನೋದು ಕೂಡ ಸಂಸ್ಕೃತ ಪದ. ಕ್ಲಿಯರ್ ಇದೆಯಾ? ಸೊ ಇವು ನೆನ್ಪಿಟ್ಕೊಳ್ಳಿ. ಇಲ್ಲಿ ನೀವು ಬರೇ ಇಲ್ಲಿ ಒಂದೇ ಪ್ರಶ್ನೆ ಅಂತಲ್ಲ, ಇಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಲ್ಲ, ಇಲ್ಲಿ ನೀವು ಮತ್ತೊಂದಿಷ್ಟು ವಿಷಯಗಳು ತಿಳ್ಕೊಂಡ್ರಿ ನಿಮ್ಗೆ 4 ಪ್ರಶ್ನೆಗಳು ಕವರ್ ಆದಿಲ್ಲ. ನಾಳೆ ನಿಮ್ಗೆ ಕೊಡ್ಬೋದು ಜೀವನ ಇದು ಯಾವ ಪದ ಅಂತ ಕೊಟ್ಟು ಕೆಳಗಡೆ ಕನ್ನಡ ಪದ, ಸಂಸ್ಕೃತ ಪದ, ಉರ್ದು ಪದ ಅಂತ ಕೊಡ್ಬೋದಲ್ಲ. ಮುಖ್ಯ ಇದು ಯಾವ ಪದ? ಹೀಗಾಗಿ ಎಕ್ಸ್ಪ್ಲನೇಷನ್ ಕಡೆ ಭಾಳ ಗಮನ ಕೊಡಿ, ವಿವರಣೆ ಕಡೆ ಭಾಳಷ್ಟು ಗಮನ ಕೊಡಿ. ನೆಕ್ಸ್ಟ್ 17ನೇದು ಸಣ್ಣ, ಅಲಮಾರು, ಸಾಬೂನು, ಪಾದ್ರಿ. ಸೊ ಇದರಲ್ಲಿ ಯಾವುದು ಕನ್ನಡ ಪದ ಅಂತಿದೆ? ಸಣ್ಣ, ಅಲಮಾರು, ಸಾಬೂನು, ಪಾದ್ರಿ. ಇಲ್ಲಿ ಎ ಆನ್ಸರ್ ಆಗುತ್ತೆ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಎ ಆಗುತ್ತೆ. ಸಣ್ಣ ಕನ್ನಡ ಪದ, ಅಲಮಾರು ಪೋರ್ಚುಗೀಸ್ ಪದ ನೆನ್ಪಿಟ್ಕೊಳ್ಳಿ, ಸಾಬೂನು ಕೂಡ ಪೋರ್ಚುಗೀಸ್ ಪದ, ಪಾದ್ರಿ ಕೂಡ ಪೋರ್ಚುಗೀಸ್ ಪದಗಳು. ಇವುಗಳ ಗ್ಯಾರಂಟಿ 1ರಿಂದ 2 ಕ್ವಶನ್ ಬಂದೇ ಬರುತ್ತೆ. ಪೋರ್ಚುಗೀಸ್ ಪದಗಳು, ಕನ್ನಡ ಪದಗಳು, ಸಂಸ್ಕೃತ ಪದಗಳು ನೋಡ್ಕೊಳ್ಳಿ. ಸರಿಯಾಗಿ ಓದ್ತಾ ಇದ್ದೀರಲ್ಲ, ಓದ್ರಿ ಸರಿಯಾಗಿ. ನೆಕ್ಸ್ಟ್ ಮತ್ತೊಂದು ಸೂಚನೆ ನೋಡೋಣ. ಈಗ ಕೆಳಗೆ ಕೊಟ್ಟಿರುವ 4 ಪದಗಳಲ್ಲಿ ಒಂದು ಮಾತ್ರ ಅನ್ಯ ಭಾಷಾ ಪದ, ಉಳಿದ 3 ಕನ್ನಡ ಪದಗಳು. ಅನ್ಯ ಭಾಷಾ ಪದವನ್ನು ಗುರುತಿಸಬೇಕು. ಎಸ್, ಒಂದು 3 ಪ್ರಶ್ನೆಗಳಿದೆ, 18, 19, 20. ಇಲ್ಲಿ ಅನ್ಯ ಭಾಷಾ ಪದವನ್ನು ನಾವು ಇಲ್ಲಿ ಹುಡುಕ್ಬೇಕು. 18ನೇ ಕ್ವಶನ್ ನೋಡಿ. ಆಪ್ಷನ್ ಎ ಕುಠಾರ, ಬಿ ಬರು, ಸಿ ಇಳಿ, ಡಿ 1 ಅಂತಿದೆ. ಸೊ ಇಲ್ಲಿ ಅನ್ಯ ಭಾಷಾ ಪದ ಯಾವುದು ಅಂದರೆ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಯಾವುದಾಗುತ್ತೆ? ಎ ಆಗುತ್ತೆ, ಕುಠಾರ. ನೋಡಿ, ಕುಠಾರ ಅನ್ನೋದು ಸಂಸ್ಕೃತ ಪದ, ಇನ್ನು ಉಳಿದ ಮೂರು ಪದಗಳು ಬರು, ಇಳಿ, ಒಂದು, ಇವೆಲ್ಲ ಕನ್ನಡ ಪದಗಳು. ಇವೆಲ್ಲ ಕನ್ನಡ ಪದಗಳು. ಕುಠಾರ ಅನ್ನೋದು ಅನ್ಯ ಭಾಷೆ ಪದ, ಸಂಸ್ಕೃತ ಪದ. A answer. Next 19ನೇ ಪ್ರಶ್ನೆ, ಕೆಟ್ಟ, ಮಹಜರು, ಅಕ್ಕಿ, ಮರಗಳು, ಇದರಲ್ಲಿ ಅನ್ಯ ಭಾಷೆ ಪದ ಯಾವುದು ಅಂತ ಕೇಳಿದ್ದಾರೆ. ನೀವು ಗೆಸ್ ಮಾಡ್ಬೋದು, ಆರಾಮ್ಸೆ ಗೆಸ್ ಮಾಡ್ಬೋದು. ಬಿ ಆನ್ಸರ್. 19ನೇ ಒಂದು ಪ್ರಶ್ನೆಗೆ ಉತ್ತರ ಬಿ ಆನ್ಸರ್ ಆಗುತ್ತೆ. ಇದು ಮರಾಠಿ ಪದ ಮಹಜರು. ಕೆಟ್ಟ ಅನ್ನೋದು ಕನ್ನಡ ಪದ, ಅಕ್ಕಿ ಕನ್ನಡ ಪದ, ಮರಗಾಲು ಅನ್ನೋದು ಕನ್ನಡ ಪದ, ಮಹಜರು, ಮಹಜರು ಬೇಕು, ಸಹಿ ಬೇಕಾ, ಒಪ್ಪಿಗೆ ಬೇಕಂತಾರಲ್ಲ, ಮರಾಠಿ ಪದ ಅದು. ಓಕೆ, ನೆಕ್ಸ್ಟ್ 20ನೇ ಪ್ರಶ್ನೆ ನೋಡಿ. ಅರಸ, ಕರು, ಸೋಮವಾರ, ಹುಲ್ಲು ಅಂತ ಇದೆ. ಇಲ್ಲಿ ಅನ್ಯ ಭಾಷೆ ಪದ ಯಾವುದು ಅಂದರೆ ಸಿ ಆನ್ಸರ್ ಆಗುತ್ತೆ, ಸೋಮವಾರ ಆಗುತ್ತೆ. ಯಾಕಂದರೆ ಸೋಮವಾರ ಅನ್ನೋದು ಸಂಸ್ಕೃತ ಪದ. ಅರಸ ಕನ್ನಡ ಪದ, ಕರು ಕನ್ನಡ ಪದ, ಹುಲ್ಲು ಕನ್ನಡ ಪದ, ಸೋಮವಾರ ಸಂಸ್ಕೃತ ಪದ. ಕ್ಲಿಯರ್ ಇದೆಯಾ? I hope ಎಲ್ಲ ಕ್ವಶನ್ಸ್ ನಿಮಗೆ ಯೂಸ್ಫುಲ್ ಆಗಲಿದೆ. ಸೊ ಇದೇ ಥರ 8 ಪ್ರಶ್ನೆ ಪತ್ರಿಕೆಗಳಲ್ಲಿ ಇದೇ ಸಿಸ್ಟಮಲ್ಲಿ ಕ್ವಶನ್ಸ್ ಕೊಟ್ಟಿದ್ದೀನಿ. ಕನ್ನಡ ವ್ಯಾಕರಣ, ಕನ್ನಡ ಸಾಹಿತ್ಯ ಎಲ್ಲ ಕವರ್ ಆಗಿದೆ. ಓವರಾಲ್ ನಿಮ್ಮ ಎಕ್ಸಾಮ್ಗೆ ಯೂಸ್ಫುಲ್ ಆಗುವಂಥದ್ದು. ಈ ನಂಬರ್ಗೆ ವಾಟ್ಸಪ್ ಮಾಡಿ, ವಾಟ್ಸಪ್ ಮಾಡಿಬಿಟ್ಟು 7026583625 ವಾಟ್ಸಪ್ ಮಾಡಿ, ಅವುಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಒಂದು ಲೈಕ್ ಮಾಡಿ, ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕೊನೆಗೆ ಒಂದು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರು ಯಾರಾದರೂ, ನಿಮ್ಮ ಅಕ್ಕ, ತಂಗಿ, ಅಣ್ಣ, ತಮ್ಮ ಯಾರಾದರೂ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡ್ತಿದ್ರೆ ಅವ್ರಿಗೂ ಕೂಡ ಈ ವಿಡಿಯೋವನ್ನು ಕಳಿಸಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.